ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. ಸ್ನೇಹಿತರೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಮೊಸರಿಗೆ ನಾವು ಒಗ್ಗರಣೆ ಮಾಡಿಕೊಂಡು ಕ್ವಿಕ್ಕಾಗಿ ಐದು ನಿಮಿಷದಲ್ಲಿ ಒಗ್ಗರಣೆ ಮಾಡಿಕೊಂಡು ಮೊಸರಿಗೆ ಮೊಸರನ್ನ ತಯಾರಿಸೋದು ಯಾವ ರೀತಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಏನಂದರೆ, ಕೆಲವೊಬ್ಬರು ಮೊಸರನ್ನ ನಾವು ಒಗ್ಗರಣೆ ಮಾಡೋಂಥ ಸಂದರ್ಭದಲ್ಲಿ ಮೊಸರು ಎಲ್ಲ ಒಡೆದೋಗ್ಬಿಡುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದರೆ ಯಾಕೆ ಒಡೆದೋಗುತ್ತೆ ಅಂದರೆ, ನಾವು ಯಾವುದೇ ಒಂದು ಮೊಸರನ್ನ ಕಲಿಸ್ಬೇಕು ಅಂದಾಗ ನಾವು ಮೊಸರನ್ನ ಬಿಸಿ ಇದರಲ್ಲಿ ನಾವು ಕಲಿಸ್ಬಿಡ್ತೀವಿ. ಆ ರೀತಿ ಕಲಿಸ್ಬಾರ್ದು. ನಾವು ಯಾವಾಗಲೂ ಅಷ್ಟೇ ಮೊಸರನ್ನ ಒಗ್ಗರಣೆ ಮಾಡುವಾಗ ಈ ಹಂತದಲ್ಲಿ ಮೊಸರು ಒಗ್ಗರಣೆ ಮಾಡೋದ್ರಿಂದ ಮೊಸರನ್ನ ರುಚಿಯಾಗೂ ಇರುತ್ತೆ, ಟೇಸ್ಟಿಯಾಗಿರುತ್ತೆ. ಮೊಸರನ್ನದಲ್ಲಿ ಬೇಕಾದಷ್ಟು ವಿಧಗಳಿದೆ. ಆದರೆ ಸಿಂಪಲಾಗಿ ಏನೂ ಇಲ್ದಿರೋಂಥ ಟೈಮಲ್ಲಿ ಒಂದು ಐದು ನಿಮಿಷಕ್ಕೆ ತಯಾರಾಗೋ ಅಂಥ ಮೊಸರು ಒಗ್ಗರಣೆನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಮೊದಲಿಗೆ ನಾವು ಸ್ಟವ್ನ ಆನ್ ಮಾಡ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಸ್ಟವ್ನ ನಾನು ಆನ್ ಮಾಡಿದ್ದೀನಿ. ಸ್ನೇಹಿತರೆ, ಇವಾಗ ಸ್ಟವ್ ಆನ್ ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪ ನೀವು ಎಣ್ಣೆನ ಹಾಕ್ಕೊಬೇಕಾಗುತ್ತೆ. ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಎಣ್ಣೆನ ಹಾಕೊಬೋದು. ಸ್ನೇಹಿತರೆ, ಯಾವಾಗಲೂ ಅಷ್ಟೇ ಎಣ್ಣೆ ಸ್ವಲ್ಪ ಕಾಯಲಿ ಸ್ನೇಹಿತರೆ, ಹಾಗೆ ಹಾಕೋಕೆ ಹೋಗ್ಬೇಡಿ. ಸ್ನೇಹಿತರೆ, ಇವಾಗ ಎಣ್ಣೆ ಕಾದಿದೆ ಅನ್ಕೊತೀನಿ. ನೋಡಿ, ಈಗ ಸಾಸಿವೆ ಹಾಕಬೇಕಾಗುತ್ತೆ. ಸ್ನೇಹಿತರೆ, ಯಾವಾಗಲೂ ಸಿಮ್ ಕಡಿಮೆ ಉರಿಲಿ ಇಟ್ಕೊಂಡು ಒಗ್ಗರಣೆ ಮಾಡಿ, ಯಾಕಂದರೆ ಸಾಸಿವೆ ಎಲ್ಲ ಸೀದೋಗ್ಬಿಟ್ಟು ತಳ ಹಿಡಿದ್ಬಿಡುತ್ತೆ, ಮತ್ತು ಕಡಲೆಬೇಳೆ ಉದ್ದಿನಬೇಳೆಗಳೆಲ್ಲ ಫುಲ್ಲು ತಳ ಹಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, ಇವಾಗ ಸ್ನೇಹಿತರೆ ಇವಾಗ ಸಾಸಿವೆ ಎಲ್ಲ ಸಿಡ್ದಾದ್ಮೇಲೆ ಕಡಲೆಬೇಳೆ ಉದ್ದಿನಬೇಳೆನ ಹಾಕಬೇಕಾಗತ್ತೆ. ಅದು ಹಾಕಿದ ನಂತರ ಸ್ವಲ್ಪ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಜೊತೆಲೆ ಹಾಕ್ಕೊಬೇಕಾಗತ್ತೆ. ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕಿದ ಹಿಂದೆನೇನೆ ಸ್ವಲ್ಪ ನೀವು ಕರ್ಬೇವಿನ ಸೊಪ್ಪು ಕೂಡ ಹಾಕೊಬೇಕಾಗತ್ತೆ. ಸ್ನೇಹಿತರೆ, ಈ ಹಂತದಲ್ಲಿ ನೀವು ಸ್ವಲ್ಪ ಕ್ಯಾಪ್ಸಿಕಮ್ನ ನೀವು ಕಟ್ ಮಾಡಿ ಹಾಕೊಬೇಕಾಗತ್ತೆ. ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ಸ್ನೇಹಿತರೆ, ಯಾವತ್ತೂ ಅಷ್ಟೇ ಮೊಸರಿಗೆ ನೀವು ಕ್ಯಾಪ್ಸಿಕಮಿಂದ ಒಗ್ಗರಣೆ ಮಾಡುವಾಗ ನೀವು ಕ್ಯಾಪ್ಸಿಕಮ್ನ ಜಾಸ್ತಿ ಟೈಮು ಅಂದರೆ ತುಂಬ ಹೊತ್ತು ಹುರಿಯೋಕೆ ಹೋಗಬೇಡಿ. ಯಾಕಂದರೆ ಅದು ಕ್ರಂಚಿ ಕ್ರಂಚಿಯಾಗಿ ಸಿಕ್ಕಿದಾಗ ಮಾತ್ರನೇ ಅದು ತುಂಬ ಟೇಸ್ಟಿಯಾಗಿರೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ನೀವು ಸ್ವಲ್ಪ ಸ್ವಲ್ಪ ಮಾತ್ರ ಈ ರೀತಿ ಹುರ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ಹುರ್ಕೊಂಡಿದ ನಂತರ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಈ ಈ ಹಂತದಲ್ಲಿ ಸ್ವಲ್ಪವೇ ಸ್ವಲ್ಪ ನೀವು ಉಪ್ಪನ್ನ ಹಾಕೊಬೇಕಾಗುತ್ತೆ. ನೀವು ಮೊಸರು ಕಲಸುವಾಗಲೂ ಸ್ವಲ್ಪ ಉಪ್ಪು ಹಾಕೊಬೇಕಾಗುತ್ತೆ, ಅದಕ್ಕೆ ಇಲ್ಲಿ ಸ್ವಲ್ಪ ಹಾಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಒಂದು ಸ್ವಲ್ಪ ಜಾಸ್ತಿ ಹುರಿಯೋಕೆ ಹೋಗಬೇಡಿ ಕ್ಯಾಪ್ಸಿಕಮ್ಮು, ಯಾಕಂದರೆ ಅದು ರುಚಿ ಹೋದರೆ ಒಂಥರ ಮೆತ್ತ ಮೆತ್ತ ಆಗಿಬಿಟ್ರೆ ತಿನ್ನೋಕ್ಕೆ ಆಗೋದಿಲ್ಲ. ಯಾವಾಗಲೂ ಮೊಸರನ್ನಕ್ಕೆ ಕ್ಯಾಪ್ಸಿಕಮ್ಮು ಕ್ರಿಸ್ಪಿ ಆಗಿದ್ದಾಗ ಮಾತ್ರನೇ ಅದು ತುಂಬ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನೋಡಿ ಸ್ನೇಹಿತರೆ, ಐದೈದು ನಿಮಿಷ ನಾವು ಅಂದ್ಕೊಂಡಿರೋಂಥ ಒಗ್ಗರಣೆ ತಯಾರಾಗಿದೆ. ಈಗ ನೀವು ನೋಡಿ ಸ್ಟವ್ನ ಆಫ್ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈಗ ಸ್ಟವ್ ಆಫ್ ಮಾಡಿದ ಹಿಂದೆಲೇನೆ ಯಾವುದೇ ಕಾರಣಕ್ಕೂ ಬಿಸಿ ಇರುವಾಗಲೇ ನೀವು ಮೊಸರನ್ನ ಹಾಕೋಕೆ ಹೋಗಬೇಡಿ. ಯಾವಾಗಲೂ ಇದು ಸ್ವಲ್ಪ ಆರಿದ ನಂತರ, ಅಂದರೆ ಒಂದು ಹತ್ತು ನಿಮಿಷ ಆರಿದ ನಂತರ ನೀವು ಇದಕ್ಕೆ ಮೊಸರನ್ನ ಸೇರಿಸ್ಬೇಕಾಗುತ್ತೆ. ಅದನ್ನು ಸೇರಿಸಿ ಯಾವ ರೀತಿ ರೆಡಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ ನೋಡಿ, ಈ ಹಂತದಲ್ಲಿ ನೀವು ಏನು ಮಾಡಬೇಕು ಅಂದರೆ ಮೊಸರನ್ನ ನೀವು ಸೇರಿಸ್ಬೇಕಾಗುತ್ತೆ. ಯಾಕಂದರೆ ನೋಡಿ, ಇವಾಗ ಸ್ವಲ್ಪ ಒಗ್ಗರಣೆ ಬಂದು ಆರಿದೆ. ಇವಾಗ ನೀವು ಮೊಸರನ್ನ ಸೇರಿಸೋದ್ರಿಂದ ಮೊಸರು ಒಡೆಯೋದಿಲ್ಲ. ಯಾಕಂದರೆ ನೀವು ಹಾಕಿದ ತಕ್ಷಣ ಬಿಸಿಲಿ ಮೊಸರನ್ನ ಹಾಕಿದಾಗ ಮೊಸರು ಒಡೆದೋಗುತ್ತೆ, ಅದು ನಮಗೆ ರುಚಿ ಕೊಡೋದಿಲ್ಲ. ಅದಕ್ಕೋಸ್ಕರ ನಾವು ಸ್ವಲ್ಪ ಆರಿದ ನಂತರ ನಾವು ಮೊಸರನ್ನ ಸೇರಿಸ್ಕೊಬೇಕಾಗುತ್ತೆ. ನೋಡಿ ನೋಡಿ ಸ್ನೇಹಿತರೆ, ಇವಾಗ ಮೊಸರನ್ನ ನಾವು ಸೇರಿಸ್ಬೇಕಾಗುತ್ತೆ. ನೋಡಿ ಈ ರೀತಿ, ನೋಡಿ ಸ್ನೇಹಿತರೆ, ಈ ರೀತಿ ಸೇರಿಸ್ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ನೀವು ಮೊಸರನ್ನ ಈ ಹಂತದಲ್ಲಿ ನೀವು ಸೇರಿಸಿ ನೋಡಿ ಈ ರೀತಿ ಸೇರಿಸ್ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ನೋಡಿ ಈ ರೀತಿ ಸೇರಿಸ್ಕೋಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಹ್ಞೂ ನೋಡಿ ಸ್ನೇಹಿತರೆ, ಸ್ನೇಹಿತರೆ ನೋಡಿ, ಈ ರೀತಿ ನೀವು ಮೊಸರಿಗೆ ನೀವು ಈ ರೀತಿ ನೀವು ಸೇರಿಸ್ಕೊಂಡು ಆಗಿದ ನಂತರ ಏನು ಮಾಡಬೇಕು ಅಂದರೆ ನೋಡಿ ಸ್ನೇಹಿತರೆ, ಕಾಣಿಸ್ತಿದೆಯಾ ನೋಡಿ ಮೊಸರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಹಂತದಲ್ಲಿ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ ನೋಡಿ, ಸ್ವಲ್ಪ ನೀವು ಕೊತ್ತಂಬರಿ ಸೊಪ್ಪು ಕೂಡ ನಾನು ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ ಈ ರೀತಿ ನೋಡಿ ನೋಡಿ ಸ್ನೇಹಿತರೆ, ಈ ರೀತಿ ನೀವು ಆ್ಯಡ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಇದನ್ನು ನೀವು ರೊಟ್ಟಿ ಜೊತೆ ಕೂಡ ತಿನ್ಬೋದು, ಚಪಾತಿ ಜೊತೆ ಕೂಡ ತಿನ್ಬೋದು, ದೋಸೆ ಜೊತೆ ತಿನ್ಬೋದು. ಸ್ನೇಹಿತರೆ, ಅನ್ನದ ಜೊತೆ ನೀವು ಸೂಪರಾಗಿರುತ್ತೆ, ಚಿತ್ರಾನ್ನದ ಜೊತೆ ಚೆನ್ನಾಗಿರುತ್ತೆ, ಪಲಾವ್ ಜೊತೆ ಚೆನ್ನಾಗಿರುತ್ತೆ, ಟೊಮೊಟೊ ಬಾತ್ಗಳು ಈ ಥರ ರೆಸಿಪಿಗಳ ಜೊತೆ ಅರ್ಜೆಂಟಾಗಿ ಕ್ವಿಕ್ಕಾಗಿ ಒಂದು ಐದು ನಿಮಿಷದಲ್ಲಿ ನಾವು ರೆಡಿ ಮಾಡ್ಕೊಳ್ಳೋ ಅಂಥ ಮೊಸರು ಬಜ್ಜಿನ ನಾನು ನಿಮಗೆ ತೋರಿಸಿದ್ದೀನಿ. ನೋಡಿ, ಮೊಸರನ್ನ ಈ ರೀತಿ ನೀವು ಮೊಸರು ಒಗ್ಗರಣೆ ಅಂತಲೂ ಕೂಡ ಸ್ನೇಹಿತರೆ ನೋಡಿ ಈ ರೀತಿ ಆಗಿದೆ. ಇವಾಗ ನೀವು ಉಪ್ಪನ್ನ ಸ್ವಲ್ಪ ಕೂಡ ನೀವು ಸೇರಿಸ್ಕೊಬೋದು ಸ್ನೇಹಿತರೆ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಉಪ್ಪು ಬೇಕು ಅಂತ ನೀವು ನೋಡಿಕೊಂಡಿದ್ದು ನಿಮ್ಮ ಮನೆಗೆ ಎಷ್ಟು ಉಪ್ಪು ಉಪ್ಪಿನ ಅಗತ್ಯ ಇದೆ ಅಂತ ನೋಡಿ ನೀವು ಸೇರಿಸ್ಕೊಬೇಕಾಗುತ್ತೆ. ಯಾಕಂದರೆ ಆಗಲೇ ಆಲ್ರೆಡಿ ಸ್ವಲ್ಪ ಉಪ್ಪನ್ನ ಹಾಕಿದ್ದೀವಿ, ಆದರೂ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ನೋಡಿ ಸ್ನೇಹಿತರೆ, ಈಗ ನೀವು ಉಪ್ಪನ್ನ ಸ್ವಲ್ಪ ಸೇರಿಸ್ಕೊಬೋದಾಗುತ್ತೆ. ನೋಡಿ, ನಾನು ಇಲ್ಲಿ ಉಪ್ಪನ್ನ ಆವಾಗಲೇ ಸ್ವಲ್ಪ ಹಾಕಿದ್ದೀನಿ, ಇವಾಗಲೂ ಸ್ವಲ್ಪ ಬೆರೆಸ್ತಾ ಇದ್ದೀನಿ. ಯಾಕಂದರೆ ಮೊಸರು ಜೊತೆ ಅದು ಬೆರಿಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಕಲ್ಲುಪ್ಪನ್ನ ಬಳಸ್ತೀನಿ, ಅದಕ್ಕೋಸ್ಕರ ನಾನು ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಈ ರೀತಿ ನೀವು ಸೇರಿಸ್ಕೊಬೋದು. ಸ್ನೇಹಿತರೆ, ಇವಾಗ ನೀವು ಕೇಳ್ಬೋದು, ಇದನ್ನು ನೀವು ಚಪಾತಿ ಮತ್ತು ರೊಟ್ಟಿ ಜೊತೆ ನೀವು ತಿನ್ನಬೇಕು ಅಂದಾಗ ಗಟ್ಟಿಯಾಗಿ ಇದೇ ಥರ ಗ್ರೇವಿ ರೂಪದಲ್ಲಿದ್ದಾಗ ಅದು ಚೆನ್ನಾಗಿರುತ್ತೆ. ಸ್ವಲ್ಪ ನಾವು ಅನ್ನದ ಜೊತೆ ಎಲ್ಲ ಬೆರೆಸ್ಕೊತೀವಿ ಅಂದಾಗ ಅಥವಾ ಟೊಮೊಟೊ ಬಾತು, ಚಿತ್ರಾನ್ನ ಈ ರೀತಿ ನಾವು ರೈಸ್ ಐಟಮ್ ಜೊತೆ ಬಳಸ್ಕೊಳ್ಳುವಾಗ ಈ ಮೊಸರು ಒಗ್ಗರಣೆನ ನೀವು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಾವು ತಿನ್ನೋದ್ರಿಂದ ಅದು ಟೇಸ್ಟಿಯಾಗಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಆವಾಗಲೇ ನೋಡಿದರೆ ಅದು ನೀವು ಆ ರೀತಿ ಗಟ್ಟಿಯಾಗಿದ್ದಾಗ ನೀವು ಚಪಾತಿ ಮತ್ತು ದೋಸೆಗಳೆಲ್ಲ ತಿನ್ಬೋದು. ನೋಡಿ, ಈ ರೀತಿ ಸ್ವಲ್ಪ ನೀವು ನೀರಿನ ರೀತಿ ನೀವು ಸೇರಿಸ್ಕೊಂಡಾಗ ನೋಡಿ, ಈ ರೀತಿ ನೀವು ಸೇರಿಸ್ಕೊಂಡಾಗ ಏನು ಮಾಡ್ಬೋದು ಅಂತಂದರೆ ನೀವು ಅನ್ನ ಅನ್ನ ಕಲ್ಸ್ಕೊಂಡು ತಿನ್ಬೋದು, ಮತ್ತು ಚಿತ್ರಾನ್ನ ಕಲ್ಸ್ಕೊಳ್ಬೋದು, ಟೊಮೊಟೊ ಬಾತ್ಗಳು ಈ ರೀತಿ ರೈಸ್ ಐಟಮ್ಗೆ ನೀವು ನೀರಿನ ರೂಪದಲ್ಲಿ ಸ್ವಲ್ಪ ತೆಳುವಾಗಿ ನೀವು ಕಲಿಸ್ಕೊಂಡಾಗ ಈ ರೀತಿ ನೀವು ಊಟ ಮಾಡ್ಬೋದು. ಆ ರೀತಿ ಇದ್ದಾಗ ನಾನು ಏನು ಮಾಡ್ತೀನಿ ಅಂದರೆ ಎರಡು ರೀತಿಯೂ ಮಾಡ್ಕೊತೀನಿ. ಸ್ವಲ್ಪ ಅರ್ಧನ ನಾನು ಗಟ್ಟಿಯಾಗಿ ಎತ್ತಿಟ್ಕೊತೀನಿ. ಇನ್ನೊಂದು ಅರ್ಧನ ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಎತ್ತಿಟ್ಕೊತೀನಿ. ಎರಡು ರೀತಿಯೂ ರೀತಿನೂ ನಾವು ಸೇವನೆ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.